ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಎಪಿಎಂಸಿ ರಿಂಗ್ ರೋಡ್ನಲ್ಲಿ ತಪ್ಪಿದ ಭಾರೀ ದುರಂತ...ಚಲಿಸುತ್ತಿದ್ದ ರಿಕ್ಷಾದ ಮೇಲೆ ಮುರಿದು ಬಿದ್ದ ವಿದ್ಯುತ್ ಕಂಬ...ಮೂವರು ಜೀವಾಪಾಯದಿಂದ ಪಾರು. ಬಾರೀ ವೈರಲ್ ಆದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರ ಹಿಂದಿನ ಶಿಕ್ಷಣ ವ್ಯವಸ್ಥೆಯ ಭಾಷಣ. ಸಿರ್ಸಿಯ ಗ್ರಾಮೀಣ ಭಾಗದ ಮನೆಯ ಬಳಿ ಆಗಾಗ ಪ್ರತ್ಯಕ್ಷವಾಗುತ್ತಿರುವ ಚಿರತೆ...ಬೆಚ್ಚಿ ಬಿದ್ದಿರುವ ಗ್ರಾಮಸ್ಥರು. ಮಾರ್ಚ್ ಮೂವತ್ತೊಂದರವರೆಗೆ ಸ್ತ್ರೀ ಚೇತನ ಅಭಿಯಾನ ಕೈಗೊಳ್ಳಿ ಪಂಚಾಯಿತಿ ಸಿಇಒ ಸತೀಶ್ ಹೆಗಡೆ. ಬಂಕಾಪುರದ ಒಳ ರಸ್ತೆಯಲ್ಲಿ ಕಂಡು ಬಂದ ಮಂಜುನಾಥನ ಶವ...ಕೊಲೆ ಶಂಕೆ ವ್ಯಕ್ತಪಡಿಸಿರುವ ಪೊಲೀಸರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಮಹಿಳಾ ಘಟಕದ ಉಪಾಧ್ಯಕ್ಷರಾಗಿ ಜ್ಯೋತಿಗೌಡ ಆಯ್ಕೆ. ಮತ್ತು ವಿದ್ಯುತ್ ಕೋತಾದಿಂದ ರೈತರ ಪಂಪ್ಸೆಟ್ಗಳಿಗೆ ಇನ್ನಿಲ್ಲದ ಸಮಸ್ಯೆಯಾಗುತ್ತಿದೆ. ರೈತ ಮುಖಂಡ ರಾಘವೇಂದ್ರ ನಾಯಕ್ ಕಿರುವತ್ತಿ ಗಂಭೀರ ಆರೋಪ. ಚಲಿಸುತ್ತಿದ್ದ ಆಟೋ ರಿಕ್ಷಾದ ಮೇಲೆ ವಿದ್ಯುತ್ ಕಂಬ ಮುರಿದು ಬಿದ್ದಿದ್ದು, ರಿಕ್ಷಾದಲ್ಲಿದ್ದ ಚಾಲಕ ಸಂತೋಷ್ ಮತ್ತು ಮೂವರು ಪ್ಯಾಸೆಂಜರ್ ಜೀವಾಪಾಯದಿಂದ ಪಾರಾಗಿದ್ದಾರೆ. ರಿಕ್ಷಾ ಪಕ್ಕದಲ್ಲಿಯೇ ಚಲಿಸುತ್ತಿದ್ದ ಲಾರಿಯ ಮೇಲೆ ಕೂಡ ವಿದ್ಯುತ್ ತಂತಿ ಹರಿದು ಬಿದ್ದಿದೆ. ವಿದ್ಯುತ್ ಕಂಬ ಮುರಿದು ಬೀಳಲು ಕಾರಣ ತಿಳಿದು ಬಂದಿಲ್ಲ.
ಡ್ರೈವರ್
ಎಂತ ಆಗಿದ್ದೇಳೆ ನಮ್ಗೆ ಗೊತ್ತಿಲ್ಲ.
ನೋಡ,
ವಿಚಿತ್ರ, ಭಾರಿ ವಿಚಿತ್ರ ಆಗಿದೆ ಅದು.
ಕರೆಂಟ್ ತೆಗ್ದಿರಲ್ಲ.
ಫೋಕಸ್ ಲೈನ್ ಮಾಡಬೇಡಿ. ತಪ್ಸಿದಾರ ಆದ್ರೂನು.
ಹೌದಣ್ಣ.
ನಿನ್ನ ಹೆಸರು?
ಸಂತೋಷ್ ಅಂತ.
ಏನಾಯ್ತು ಘಟನೆ ಏನಿದು?
ಘಟನೆ ಏನಿಲ್ಲ, ರನ್ನಿಂಗ್ ಅಲ್ಲಿ ಇರ್ಬೇಕಾದ್ರೆ ಸಡನ್ ಆಗಿ ವೈರ್ ಬಿತ್ತು. ಹೆಂಗ್ ಬಿತ್ತು ಗೊತ್ತಿಲ್ಲ. ಸೈಡಿಗೆ ಒಂದು ಲಾರಿ ಇತ್ತು, ಮುಂದೊಂದು ಲಾರಿ ಇತ್ತು.
ಹಾಂ
ಸಡನ್ ಆಗಿ ಗಾಡಿ ಮೇಲೆ ಕಂಬ ಬಿತ್ತು. ಗಾಡಿ ಒಳಗೆ ಪ್ಯಾಸೆಂಜರ್ ಇದ್ರು ಮೂರು ಜನ.
ಹಾಂ
ಸಡನ್ ಆಗಿ ಬಿತ್ತು, ಕರೆಂಟ್ ಸಪ್ಲೈ ಇತ್ತು ಅದ್ರ ಮೇಲೆ.
ಹಾಂ
ವೈರ್ ಎಲ್ಲ ಗಾಡಿ ಮೇಲೆ ಇತ್ತು. ಬೆಂಕಿ ಬಂತು. ತಕ್ಷಣ ಪ್ಯಾಸೆಂಜರ್ಗೆಲ್ಲ ಇಳಿಸ್ದೆ, ಕೆ ಬಿಗೆ ಫೋನ್ ಮಾಡಿದ್ವಿ.
ಬೆಂಕಿ ಕಾಣಿಸ್ತಾ?
ಹಾಂ, ಬೆಂಕಿ ಕಾಣಿಸಿದೆ.
ಕಂಬ ಮುರಿದು ಬಿದ್ದಿದ್ ನಿನ್ಗೆ ಗೊತ್ತಾ? ಸೌಂಡ್ ಏನಾದ್ರು ಬಂತ?
ಏನು ಸೌಂಡ್ ಬಂದಿಲ್ಲ. ಹಿಂದ್ಗಡೆಯಿಂದ ಬಿದ್ದಿದ್ದು ಅದು. ಗಾಡಿ ಪಾಸ್ ಆಗಿತ್ತು. ಎದುರುಗಡೆ ಲಾರಿ ಇಲ್ಲ ಅಂದ್ರೆ ನಾ ಪಾಸ್ ಆಗಿ ಹೋಗ್ತಿದ್ದೆ.
ಆ ಸರ್. ಓಹೋ,
ಎದುರುಗಡೆ ಏನೋ ಟೆನ್ ವೀಲ್ ಲಾರಿ ಇದ್ದಿದ್ದಕ್ಕೆ ಪಾಸ್ ಆಗಿಲ್ಲ.
ಎಲ್ಲಿ ಸ್ಟ್ಯಾಂಡ್ ಆಟೋ ಇದು?
ಮಿನಿ ವಿಧಾನಸೌಧ.
ಯಲ್ಲಾಪುರ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಶಾಸಕ ಶಿವರಾಮ್ ಹೆಬ್ಬಾರ್ ಇವರು ಅಂದಿನ ಕಾಲದ ಶಿಕ್ಷಣ ವ್ಯವಸ್ಥೆ ಹಾಗೂ ಪ್ರಸ್ತುತ ಕಾಲದ ಶಿಕ್ಷಣ ವ್ಯವಸ್ಥೆಯಲ್ಲಿ ಉಂಟಾಗಿರುವ ಬದಲಾವಣೆಗಳನ್ನು ಅರ್ಥಪೂರ್ಣವಾಗಿ ವಿವರಿಸಿದರು. ಈ ವಿವೇಕಪೂರ್ಣವಾದ ಮಾತು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿರುವುದು ಕಂಡು ಬಂದಿದೆ.
ನಾವು ಒಂದನೇ ಎತ್ತೆ ಹೋಗ್ತಿದ್ವಿ, ಎರಡನೇ ಎತ್ತೆ ಹೋಗ್ತಿದ್ವಿ, ಮೂರನೇ ಎತ್ತೆ ಹೋಗ್ತಿದ್ವಿ. ಆ ಚಿಕ್ಕ ಮಕ್ಕಳನ್ನು ಸೆಳಿತಕ್ಕಂಥ ರೀತಿಯ ಶಿಕ್ಷಣ, ಗದ್ಯ ಪದ್ಯ ಇವೆಲ್ಲ ಇವತ್ತು ಉಳಿದಿಲ್ಲ. ಏನ್ ಗಣಪತಿಯವರೇ, ನಾವು ಹೇಳ್ತಿದ್ವಿ ಒಂದು ಎರಡು ಮೂರಕ್ಕೆ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ ತಿಂಡಿ ಬೇಕೆ ತೀರ್ಥ ಬೇಕೆ ಎಲ್ಲ ಬೇಕು. ಇದು ಮಕ್ಕಳನ್ನು ಆಕರ್ಷಣೆ ಮಾಡ್ತಕ್ಕಂಥ ಗದ್ಯ ಆಗಿತ್ತು. ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ, ನಾಳೆ ನಾವೇ ನಾಡ ಹಿರಿಯರು ಇದು ನಮ್ಮ ಸುಂದರ. ಈ ರೀತಿ ಗದ್ಯಗಳನ್ನು ರಚಿಸುವ ಮೂಲಕ ಮಕ್ಕಳನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಸ್ಥಿತಿ ಆ ಕಾಲಕ್ಕೆ ಇತ್ತು. ಗಂಟೆಯ ನೆಂಟನೆ ಓಗಡಿಯಾರ, ಬೆಳ್ಳಿಯ ಬಣ್ಣದ ಗೋಲಾಕಾರ, ಹೊತ್ತಲು ತಿಳಿಯಲು ನೀನಾಧಾರ, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್. ಆ ರೀತಿಯ ಗದ್ಯಗಳನ್ನು ಸಾಹಿತಿಗಳು ರಚನೆ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಿದ್ವಿ. ಇವತ್ತಿನ ಶಾಲೆ ಕಲಿತಕ್ಕಂಥ ಮಕ್ಕಳಿಗೆ ಅವ್ರ ಕಾಲದಲ್ಲಿರ್ತಕ್ಕಂಥ ಒಂದು ಪದ್ಯವನ್ನು ನೆನಪು ಮಾಡುವಂತ ಹೇಳಿಕೊಳ್ಳೋಕೆ ಸಾಧ್ಯ ಇಲ್ಲ. ಕಾರಣ, ಅವರಿಗೆ ಬೇಕಾದ ರೀತಿಯ ಶಿಕ್ಷಣವನ್ನು ಕೊಡೋದಕ್ಕೆ ನಾವು ವಿಫಲರಾಗಿದ್ದೇವೆ. ಆಧುನಿಕ ಜಗತ್ತಿನಲ್ಲಿ ರಾಷ್ಟ್ರೀಯಕರಣ, ಜಾಗತೀಕರಣ, ಉದಾರೀಕರಣದ ಕಾಲಘಟ್ಟದಲ್ಲಿ ಮಕ್ಕಳನ್ನು ಉದಾರೀಕರಣದತ್ತ ತೆಗೆದುಕೊಂಡೋಗಿ ಜಾಗತೀಕರಣಕ್ಕೆ ತಲುಪತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಹೊರತು ವಾಸ್ತವಿಕ ತರಹದಿಯಲ್ಲಿ ಮಕ್ಕಳನ್ನು ಬೆಳೆಸ್ತಕ್ಕಂಥ ಪರಿಪಾಠವನ್ನು ಇವತ್ತು ನಾವು ಇಟ್ಕೊಂಡಿಲ್ಲ. ಆವತ್ತಿನ ಘಟ್ಟಕ್ಕೂ ಮತ್ತು ಇವತ್ತಿನ ಘಟ್ಟಕ್ಕೂ ವ್ಯತ್ಯಾಸವನ್ನು ನಾವು ಗಮನಿಸ್ತಾ ಬಂದರೆ, ಒಂದು ಎತ್ತೆಯಿಂದ ಮತ್ತೊಂದು ಎತ್ತೆಗೆ ಹೋದಾಗ ನೆನಪಿಡ್ತಕ್ಕಂಥ ಸಂಗತಿಗಳೇ ಮಕ್ಕಳ ತಲೆಯಲ್ಲಿ ಇರದೇ ಹೋದಂಥ ಸಂಗತಿಗಳನ್ನ ಗಮನಿಸ್ತೇವೆ.
ನಾವೆಲ್ಲ ಒಂಬತ್ತು ಹತ್ತು ಎಂಟು ಒಂಬತ್ತು ಹತ್ತನೇ ಎತ್ತು ಕಲಿತಕ್ಕಂಥ ಕಾಲದಲ್ಲಿ ನಮ್ಮ ಆವತ್ತಿನ ಪದ್ಯ ಇವತ್ತು ನೆನಪಿಡ್ತಕ್ಕಂಥ ಸಂಗತಿಗಳು ಕಾರಣ ಯಾಕಾಯ್ತಂದ್ರೆ, ಅದಕ್ಕೆ ಅದರದ್ದೇ ಅಂತ ರುಚಿ ಇತ್ತು, ಅದಕ್ಕೆ ಅದರದ್ದೇ ಅಂತ ಮೌಲ್ಯ ಇತ್ತು. ಆ ಮೌಲ್ಯವನ್ನು ನೆನಪಿಡಿಸ್ತಕ್ಕಂಥ ಸಂಗತಿಗಳು ಅದರಲ್ಲಿ ಅಡಕವಾಗಿತ್ತು. ಒಂದು ಕಪ್ಪು ಹೆಣ್ಣು ಮಗಳು, ಒಂದು ಬಿಳಿ ಹೆಣ್ಣು ಮಗಳ ನಡುವೆ ಸಂಘರ್ಷ ಆಗ್ತಿತ್ತು. ಸಂಘರ್ಷವನ್ನ ಕವಿ ತನ್ನ ಬರೆಯದ ಮೂಲಕ ನಮ್ಮನ್ನು ಹೇಗೆ ಆಕರ್ಷಣೆ ಮಾಡ್ತಿದ್ದ ಅಂತಂದ್ರೆ, ನಾ ಕವಿಯಳೆಂದು ನೀವು ಇಳಿಯಬೇಡ ಬಿಳಿ ಗೆಳತಿ ಗರ್ವದಿಂದ, ಕಪ್ಪಿಗಿಂತ ಬಿಳಿ ಬಣ್ಣ ಹೆಚ್ಚು ಹೀಳಾವ ಹಿರಿಮೆಗಿಂದ, ಇಳೆಯ ಮೋಡ ನೀಡುವುದು ಇಳೆಗೆ ಬರಿಗೆ ಕಪ್ಪು ಮಾತ್ರದಿಂದ, ಇಳೆಯ ಜೀವ ಮಳೆ ಬರುವುದಕ್ಕೆ ಕರಿಮೋಡ ಮಾತ್ರದಿಂದ, ಕಣ್ಣು ನೋಟ ಕವಿಯಾಲೆಯಿಂದಲೇ ಕೂಡು ಕೈಯ ಬಿಡುಪು, ಬಿಳಿಯ ಕೇಶಗಳೇ ಮುಪ್ಪು ಯೌವನದ ವಿಜಯ ಧ್ವಜವು ಕಪ್ಪು, ಕಪ್ಪು ಭೂಮಿಯಲ್ಲಿ ಬೆಳೆಯಬೇಕು ನೀ ತೊಟ್ಟ ನೂರು ಬಿಡಿಪು, ಬಿಳಿಯ ಮಂಜಿನಲ್ಲಿ ಬೆಳೆಯಬಹುದೇ ಬೆಳೆಯುವುದು ಎಲ್ಲ ಕಪ್ಪು, ನೀ ಭಾವಿಸುವ ಯಾಂತ್ರಿಕತೆ ಎಲ್ಲ ಭಾವಿಸಲು ಕಪ್ಪು ಕಪ್ಪು, ವಾಹನದ ಗಾಲಿಯದ ಉಸಿರು ಕಪ್ಪು, ಡಾಂಬರಿನ ಬೀದಿ ಕಪ್ಪು. ಇಷ್ಟಾಗ್ಯೂ ಕೂಡ ನಿನ್ನ ಅಂಗ ಬಿಳಿದು, ಇದೋ ನಿನ್ನ ನೆರಳು ಕಪ್ಪು, ಎಲ್ಲಿ ಹೋದು ವೈರ ಗೆಳತಿ. ಈ ರೀತಿ ಸಾಹಿತಿ ಕಪ್ಪು ಮತ್ತು ಬಿಳಿ ನಡುವೆ ಇರತಕ್ಕಂಥ ಸಂಬಂಧವನ್ನ, ಕಪ್ಪಾಗಿದ್ದವ ಕೀಳರಿಗೆ ಹೋಗಬೇಕು, ಬಿಳೆಯ ನಡುವೆ ಕಪ್ಪು ಯಾವ ರೀತಿ ಸಂಘರ್ಷವನ್ನು ಉಂಟು ಮಾಡ್ತಾ ಇರ್ತಕ್ಕಂಥದ್ದನ್ನ ಅವ್ರ ಜ್ಞಾನಪಟದಲ್ಲಿ ಇರಬೇಕು ಅಂತಕ್ಕಂಥ ಸಂಗತಿಗಳನ್ನ ಆವತ್ತಿನ ಸಾಹಿತಿ ನೆನಪಿಟ್ಕೊಳ್ತಿದ್ದ ಮತ್ತು ನಮ್ಮ ಪಟಲದಲ್ಲಿ ಇವತ್ತಿನ ಜೀವಂತವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದ. ಇವತ್ತಿನ ಸಾಹಿತ್ಯ ಕ್ಷೇತ್ರ ಬದಲಾಗಿದೆ. ಮೊನ್ನೆ ಸಾಹಿತ್ಯಗಳ ಸಮ್ಮೇಳನದಲ್ಲೂ ಕೂಡ ಈ ಮಾತನ್ನು ನಾನು ಹೇಳಿದೆ. ಇವತ್ತಿನ ಚುಟುಕು ಸಾಹಿತ್ಯ, ಇವತ್ತಿನ ವಿದ್ಯಾರ್ಥಿಗಳ ಸಾಹಿತ್ಯ, ಇವತ್ತಿನ ಗದ್ಯ, ಇವತ್ತಿನ ಪದ್ಯ, ಇವೆಲ್ಲವೂ ಒಂದು ಭಾವನಾತ್ಮಕವಾದಂಥ ಸಂಬಂಧವನ್ನು ಇಟ್ಕೊಳ್ತಕ್ಕಂಥ ಗದ್ಯ ಪದ್ಯಗಳಾಗುವುದಿಲ್ಲ. ಆ ಕಾರಣಕ್ಕಾಗಿಯೇ ನಾವು ಸಮಾಜದಲ್ಲಿ ಉತ್ತಮ ಸಂಬಂಧವನ್ನು ಇವತ್ತು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ತಾಯಿ ಮಗನ ಜೊತೆ ಉತ್ತಮ ಸಂಬಂಧ ಇಲ್ಲ, ಗಂಡ ಹೆಂಡತಿ ಜೊತೆ ಉತ್ತಮ ಸಂಬಂಧ ಇರ್ತಾ ಇಲ್ಲ.
ಶಿರಸಿ ತಾಲೂಕಿನಾದ್ಯಂತ ಒಂದು ಕಡೆ ಬಣ್ಣದ ಹುಲಿ ಪ್ರತ್ಯಕ್ಷವಾಗುತ್ತಿದ್ದರೆ ಇನ್ನೊಂದು ಕಡೆ ನೈಸ್ ಚಿರತೆ ಪ್ರತ್ಯಕ್ಷವಾಗುತ್ತಿರುವುದು ಸಿಸಿ ಕ್ಯಾಮೆರಾಗಳಿಂದ ಕಂಡು ಬರತೊಡಗಿದೆ. ನಿನ್ನೆ ರಾತ್ರಿ ಸುಮಾರು ಎಂಟು ಗಂಟೆಗೆ ಆರೇಕೊಪ್ಪ ಮತ್ತು ಬಚ್ಗಾಂವ್ ಗ್ರಾಮದ ಮಧ್ಯಭಾಗದಲ್ಲಿರುವ ವಿನಾಯಕ್ ನಾಯ್ಕ್ ಇವರ ಮನೆ ಹೊರಗಿನ ಗೇಟಿನವರೆಗೆ ಚಿರತೆ ಬಂದಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವುದು ಆ ಭಾಗದ ಗ್ರಾಮಸ್ಥರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಈ ರಸ್ತೆಯಿಂದ ಮಕ್ಕಳು ಶಾಲೆಗಳಿಗೆ ಹೋಗಿ ಬರುವುದರಿಂದ ಸಹಜವಾಗಿಯೇ ಪಾಲಕರಲ್ಲಿ ಭಯ ಹುಟ್ಟಿಸುವಂತೆ ಮಾಡಿದೆ.
ನರೇಗಾದಡಿ ಮಹಿಳಾ ಕೂಲಿಕಾರರ ಭಾಗವಹಿಸುವಿಕೆಯನ್ನು ಶೇಕಡ ಹತ್ತರಷ್ಟು ಹೆಚ್ಚಿಸುವ ನಿಟ್ಟಿನಲ್ಲಿ ಮಹಿಳಾ ದಿನಾಚರಣೆಯ ಅಂಗವಾಗಿ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲಿ ಸ್ತ್ರೀ ಚೇತನ ಅಭಿಯಾನವನ್ನು ಕೈಗೊಳ್ಳುವಂತೆ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸತೀಶ್ ಹೆಗಡೆಯವರು ತಿಳಿಸಿದ್ದಾರೆ.
ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಮಹಿಳೆಯರ ಭಾಗವಹಿಸುವಿಕೆಯನ್ನು ಹೆಚ್ಚು ಮಾಡಬೇಕು, ಹೆಣ್ಣು ಮಕ್ಕಳು ಸ್ವಾವಲಂಬಿ ಸ್ವಾವಲಂಬಿಗಳಾಗಿ ತಮ್ಮ ಜೀವನವನ್ನು ಸಾಗಿಸಬೇಕು ಅನ್ನುವಂಥ ಒಂದು ಮಹತ್ತರ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಶಿರಸಿ ತಾಲೂಕಿನಲ್ಲಿ ಸ್ತ್ರೀ ಚೇತನ ಅನ್ನುವಂಥ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಾವು ನಾಳೆಯಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಅಂಕಿಅಂಶಗಳನ್ನು ಗಮನಿಸಿದರೆ ಶಿರಸಿ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ಜನ ಮಹಿಳಾ ಕೂಲಿಕಾರರು ತಮ್ಮ ಹೆಸರನ್ನು N R E G A ಪೋರ್ಟಲ್ನಲ್ಲಿ ಜಾಬ್ ಕಾರ್ಡಾಗಿ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಅದರಲ್ಲಿ ಒಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತು ಜನ ಮಾತ್ರ ಆ್ಯಕ್ಟಿವ್ ಆಗಿ ಕಳೆದ ಎರಡು ವರ್ಷಗಳಿಂದ ಆ್ಯಕ್ಟಿವ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಬಾರಿ ಆ ಒಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತರಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೆರಡು ಜನ ಮಾತ್ರ ಕಾಮಗಾರಿಯಲ್ಲಿ ಭಾಗ ಕಾಮಗಾರಿಯಲ್ಲಿ ಭಾಗವಹಿಸಿ ತಮ್ಮ ಕೆಲಸವನ್ನು ನಿರ್ವಹಿಸಿಕೊಂಡಿದ್ದಾರೆ. ಇಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಕಡಿಮೆ ಇರೋ ದೃಷ್ಟಿಯಿಂದ ಕನಿಷ್ಠ ನಾವು ಶೇಕಡ ಅರವತ್ತಕ್ಕೆ ಏರಿಸಬೇಕು ಈ ಮಹಿಳೆಯರ ಭಾಗವಹಿಸುವಿಕೆ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಸ್ತ್ರೀ ಚೇತನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾಳೆಯಿಂದ ನಾವು ಪ್ರತಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ.
ಕಾತರ್ ಮೂಡಸಾಲಿ ಗ್ರಾಮದ ವ್ಯಕ್ತಿ ಮಂಜುನಾಥ್ ಜಾಧವ್ ಮುಂಡಗೋಡ್ ತಾಲೂಕಿನ ಬಂಕಾಪುರ ಒಳರಸ್ತೆಯಲ್ಲಿ ಕೊಲೆಯಾಗಿರುವುದು ಕಂಡು ಬಂದಿದೆ. ಕೊಲೆಗೆ ನಿಖರವಾದ ಮಾಹಿತಿ ತಿಳಿದು ಬಂದಿಲ್ಲ. ಕೊಲೆಯಾದ ವ್ಯಕ್ತಿಯ ಮೇಲೆ ಬೈಕ್ ಬಿದ್ದಿರುವುದು ಕಂಡು ಬಂದಿರುವುದರಿಂದ ಬಹುಶಃ ಕೊಲೆ ಎಂದು ಶಂಕಿಸಲಾಗಿದೆ. ವೃತ್ತಿಯಲ್ಲಿ ವಕೀಲರಾಗಿ ಸಮಾಜ ಸಂಘಟನೆಯಲ್ಲಿ ತೊಡಗಿಕೊಂಡಿರುವ ಸಿರ್ಸಿಯ ಶ್ರೀಮತಿ ಜ್ಯೋತಿ ಮುಕ್ತೇಶ್ ಗೌಡ ಪಾಟೀಲ್ ಇವರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಮಹಿಳಾ ಘಟಕದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಜ್ಯೋತಿಗೌಡ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ.
ವಿದ್ಯುತ್ ಸಮಸ್ಯೆ ಕುರಿತು ರೈತ ಮುಖಂಡರೊಂದಿಗೆ ಹೆಸ್ಕಾಂ ಅಧಿಕಾರಿಗಳು ದಾಸನಕೊಪ್ಪ ಮತ್ತು ಅಂಗಡಿಯಲ್ಲಿ ಪ್ರತ್ಯೇಕವಾಗಿ ಸಭೆ ನಡೆಸಿದರು. ಈ ಸಭೆಯಲ್ಲಿ ರೈತರ ಜಮೀನುಗಳಿಗೆ ನೀರು ಹಾಯಿಸಲು ವಿದ್ಯುತ್ ಕಡಿತವಾಗುವುದರ ಬಗ್ಗೆ ರೈತ ಸಂಘದ ಕಾರ್ಯದರ್ಶಿಗಳಾದ ರಾಘವೇಂದ್ರ ನಾಯ್ಕ ಕಿರುವತ್ತಿ ಗಂಭೀರವಾಗಿ ಚರ್ಚಿಸಿದರು. ನಂತರ ವಿಎಸ್ಎಸ್ ಕಾಳಂಗಿ ಅದರ ಅಧ್ಯಕ್ಷರಾದ ರಾಜು ಗೌಡ್ರು ವದ್ದಲ, ಮಾಜಿ ಎಪಿಎಂಸಿ ಅಧ್ಯಕ್ಷರಾದ ಪ್ರಶಾಂತ್ ಗೌಡ್ರು ಅಂಡಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ಬಿ ನಾಯ್ಕ್, ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಪ್ರಮೋದ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುದರ್ಶನ್ ದೊಡ್ಮನೆ ಮುಂತಾದ ಪ್ರಮುಖರು ಹಾಗೂ ರೈತರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹೆಸ್ಕಾಂ ಎಇಇ ನಾಗರಾಜ್ ಪಾಟೀಲ್ ಅವರು, ಇನ್ನೊಂದು ವಾರದ ಒಳಗೆ ಈ ಸಮಸ್ಯೆಯನ್ನು ಇತ್ಯರ್ಥಪಡಿಸುವುದಾಗಿ ಭರವಸೆ ನೀಡಿದರು ಮತ್ತು ಹಾನಗಲ್ನಿಂದ ಬಂದಿರುವ ವಿದ್ಯುತ್ ಮಾರ್ಗದ ಬದಲಾಗಿ ಸಿರ್ಸಿಯಿಂದ ನೇರವಾಗಿ ಸಂಪರ್ಕ ಕಲ್ಪಿಸಿ ಸಮಸ್ಯೆ ಬಗೆಹರಿಸಲು ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು.
ನಮ್ಮ ಸಭೆ ಕರೆದಾಗ ಆ ಸಭೆಗೆ ಆಗಮಿಸಿದಂಥ ಹೆಸ್ಕಾಮ್ನ ಎ ಡಿ ಆದಂಥ ನಾಗರಾಜ್ ಪಾಟೀಲ್ರವರಿಗೂ ನಾವು ಸ್ವಾಗತ ಕೋರ್ತಾ ಇದ್ದೇವೆ. ಅವ್ರ ಜೊತೆಗೆ ಸೆಕ್ಷನ್ ಆಫೀಸರ್ ಆದಂಥ ಮರಿವಾಳ ಅವರು ಇದ್ದಾರೆ, ಅವರಿಗೂ ನಾವು ಸ್ವಾಗತ ಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ವ್ಯವಸಾಯ ಸೇವಾ ಸಹಕಾರಿ ಸಂಘ ಕಾಳಂಗಿ ಇದರ ಅಧ್ಯಕ್ಷರಾದಂಥ ರಾಜುಗೌಡರು ಇದ್ದಾರೆ. ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರಾದಂಥ ಪ್ರಶಾಂತ್ ಗೌಡರು ನಮ್ಮೊಟ್ಟಿಗಿದ್ದಾರೆ. ಕೆಲವು ವಿ ಎಸ್ ಎಸ್ ನಿರ್ದೇಶಕರಿದ್ದಾರೆ. ಗ್ರಾಮ ಪಂಚಾಯತ್ ಸದಸ್ಯರಾದ ಶಶಿ ಉಮ್ಮುಡಿ ಮತ್ತು ಮಾಜಿ ಗ್ರಾಮ ಪಂಚಾಯತ್ ಎಲ್ಲ ರೈತ ಬಾಂಧವರು ಸೇರ್ಕೊಂಡಿದ್ದೇವೆ. ಅವ್ರಿಗೆ ಚರ್ಚೆ ಮಾಡೋಣ, ನಮ್ಮ ಸಮಸ್ಯೆಯನ್ನು ಹೇಳೋಣ, ಈ ಥರ ಸಮಸ್ಯೆ ಇದೆ ಸ್ವಲ್ಪ ಬಗೆಹರಿಸಿ ಅಂತ ಹೇಳೋಣ. ಆ ಸಮಸ್ಯೆಗಳು ಬಗೆಹರಿಲ್ಲ ಅಂತ ಆದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಯಾವ ಥರ ಮಾಡಬೇಕು ಅನ್ನೋದನ್ನು ಒಂದು ತೀರ್ಮಾನ ಮಾಡೋಣ ಅಂತ ಹೇಳ್ತಾ ನಮ್ಮ ಸಮಸ್ಯೆಯನ್ನು ತಾತ್ಕಾಲಿಕವಾಗಿ ಪ್ರಮುಖರಷ್ಟೇ ಊರಲ್ಲಿ ಬಂದಾಗ ಅವ್ರಿಗೆ ಹೇಳೋಣ, ಈ ಥರ ಆಗ್ತಾ ಇದೆ, ಅದನ್ನು ಯಾವ ರೂಪದಲ್ಲಿ ಅವ್ರ ಉತ್ತರ ಏನಿರ್ತದೆ, ಬಗೆಹರಿಸ್ಲಿಕ್ಕೆ ಏನು ಪ್ರಯತ್ನ ಮಾಡ್ತಾರೆ ಅಂತ ಹೇಳ್ಕೊಂಡು ನಾವು ಅವರಿಗೆ ಸಮಯಾವಕಾಶ ಕೊಡೋಣ ಒಂದು ಕೆಲವು ದಿನ ಅಂತ ಹೇಳ್ತಾ ನನ್ನೆರಡು ಇಲ್ಲಿ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಯಾರ್ಯಾರು ಸಮಸ್ಯೆಗಳು, ಕೆಲವ್ರು ಏನೋ ಲೈನ್ ಮ್ಯಾನ್ರ ಸಮಸ್ಯೆ ಇರ್ಬೋದು ಅಥವಾ ಯಾರ್ದೋ ವೋಲ್ಟೇಜ್ ಸಮಸ್ಯೆ ಇರ್ಬೋದು, ಪದೇ ಪದೇ ಲೈನ್ ಡ್ರಾಪ್ ಆಗೋ ಸಮಸ್ಯೆ, ಇವೆಲ್ಲ ಸಮಸ್ಯೆಗಳನ್ನ ಮಾತಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ.
ಫಸ್ಟ್ ವಿಷಯ ಸರ್, ನಮ್ಮ ಜಿಲ್ಲೆಗೆ ಪವರ್ ಕಟ್ಟ ಇಲ್ಲ, ಒಂದೇ ವಿಷಯ ಸಬ್ಜೆಕ್ಟ್, ಹೌದಾ? ಆದರೂ ಪರಿಸ್ಥಿತಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.